Hello guys, welcome welcome to my channel. December ಐದರಂದು ಚಿತ್ರಮಂದಿರಕ್ಕೆ ಲಗ್ಗೆ ಇಟ್ಟಿದ್ದ ಪುಷ್ಪ ಪಾರ್ಟ್ ಟು ಚಿತ್ರದಲ್ಲಿ ನಟಿಸಿದ ನಟ ನಟಿಯರ ಸಂಭಾವನೆ ಎಷ್ಟು ಎಂದು ತಿಳಿದುಕೊಳ್ಳೋಣ ಬನ್ನಿ. ಬ್ರಹ್ಮಾಜಿ ಅರವತ್ತು ಲಕ್ಷ, ಅಜಯ್ ಎಂಬತ್ತು ಲಕ್ಷ, ರಮೇಶ್ ರಾವ್ ಎರಡು ಕೋಟಿ, ಜಗಪತಿ ಬಾಬು ಮೂರು ಕೋಟಿ, ಸುನೀಲ್ ಎಂಬತ್ತೈದು ಲಕ್ಷ, ಶ್ರೀಲೀಲಾ ಇವರು ಈ ಚಿತ್ರದಲ್ಲಿ ಕೇವಲ ನಾಲ್ಕು ನಿಮಿಷ ಕಾಣಿಸಿಕೊಂಡಿದ್ದಾರೆ. ಇವರಿಗೆ ಎರಡು ಕೋಟಿ ಸಂಭಾವನೆ. ಫಹಾದ್ ಫಾಸಿಲ್ ಎಂಟು ಕೋಟಿ. ನಾಯಕಿಯಾಗಿರುವ rashmika mandanna ಈ ಚಿತ್ರಕ್ಕಾಗಿ ಹತ್ತು ಕೋಟಿ ಸಂಭಾವನೆ ಪಡೆದಿದ್ದಾರೆ. ಈ ಚಿತ್ರದ ನಾಯಕರಾಗಿರುವ Allu Arjun ಅವರು ಮುನ್ನೂರು ಕೋಟಿ ಸಂಭಾವನೆ ಪಡೆದಿದ್ದಾರೆ ಎಂದು ಹೇಳಲಾಗುತ್ತಿದೆ.